ಅಲ್ಲ, ಯಾವೇ ಕೊಬ್ಬಕಿ ಬರುವಾಳ ನೋಡಿ, ಇಷ್ಟೊತ್ತಾತ್ ನಾ ಕುಂತಿಲೆ, ಇನ್ನೇನು ಹಾರೆ ಆಗಿಲ್ಲ ಇವ್ಕುರ್ದು, ಮತ್ತೇನಾರ ಮಾಡಕತ್ತಾರ ಏನ ಅಂತ ನಾನು. ಒಬ್ಬಕಿ ಬರುವಾಳ ನೋಡು ನೆನ್ನಕ್ಕೆ ಯಾವೇಕಿ. ನನಗರ ಮಾತಾಡಲೇ ಕುಂದ್ರಕ್ಕಾಗುಲ್ಲ, ಒಂದಿಟ್ ಮಾತಾಡ್ಕೊಂತ ಕುಂತ್ರ ಸಮಾಧಾನ ಆಕತನ್ನ. ಈ ಕಲ್ಲವ್ವ ಗಿರ್ಜವ್ವ ಯಾವೇಕಿ ಬರುವಾಳ ನೋಡು. ಅಲ್ಲ, ಎಷ್ಟೊತ್ ಮಾಡ್ತಾವ ಹಾರೆ ಅಂತ, ಇಷ್ಟೊತ್ತಂದ್ರ ಬರ್ತಿದ್ರು. ಏನಾಗೈತೆ, ನಾನು ಹೋಗಿ ಬರ್ಲೇನ ಅವ್ರ ಮನೆ ಕಡೆ? ಬೇಡ ಬೇಡ, ಇಲ್ಲೇ ಕುಂದ್ರುನ್, ಬರ್ತಾರ ಇಲ್ಲೇ.
ಹಾ, ಕುಂತ್ಯಾ ಬಾಕಲ್ಗೆ?
ಬಂದ್ರ ನೀವು ಬಂದ್ರ ಕುಂತೆ ಬಾಕಲ್ಗೆ ಅಂತೇಳಿ ನಾ ಕುಂತಾಗಟ್ಟ ಕಾಂತ ನಿಮ್ ಕಣ್ಣಿಗೆ. ಹಾರೆ ಮಾಡು ಮುಂದ, ಹಾರೆ ಮಾಡು ಮುಂದೆ ಏನು ಕಾಣುದಿಲ್ಲ. ಹಾರೆ ಮಾಡು ಮುಂದೆ ಒಂದ್ ಮಾತ್ರ ಕೇಳ್ತೀರ ನೀವು, ಹಾರೆ ಮಾಡಕತ್ತಿಯಲ್ಲ ಅಂತೇಳಿ. ಹಾರೆ ಮಾಡು ಮುಂದೆ ಏನು ಕಾಣೋದಿಲ್ಲ, ಎಷ್ಟರ ಮಾಡ್ಕೊಂಡು ಸಾಯ್ಲಿಕ್ಕೆ ಅಂತೇಳಿ ಸುಮ್ಮನೆ ಇರ್ತೀರಿ. ಒಂದೀಟ್ ಕುಂದ್ರಂಗಿಲ್ಲ ನೋಡ ನಾ ಬಾಕಲಿಗೆ ಬಂದು, ಕುಂತೆಲ್ ಬಾಕಲಿಗೆ ಅಂತ ಬಂದ ಬಿಡ್ತೀರಿ.
ಅಲ್ಲ, ನಾ ಏನಂದ ನಿನಗ? ಕುಂತ್ಯಾ ಬಾಕಲ್ಗಂತ ಕೇಳೇನಷ್ಟ, ಅದಕ್ಕೆ ಎಷ್ಟು ಮಾತು ಮಾತಾಡ್ತೀಯಲ್ಲ?
ಹಾ, ಒಂದ ಮಾತಂತ, ಒಂದ ಮಾತ್ನಾಗ 100 ಮಾತಿರ್ತಾವ ನೀವು, ಹಂಗ ಮಾತಾಡ್ತೀರಿ ಮತ್ ನನಗಂತೀರಿ.
ಹೊಗ್ಗು ಮಾರಯ್ಯ, ಮಾತಾಡ್ಸುದ ತಪ್ಪು ನಡಿಯತ್ತಾಗ. ಮಾತಾಡ್ಸಿರ ಹಿಂಗ್ ಮಾತಾಡ್ತಿ, ಮಾತಾಡ್ಸ್ಲಿಲ್ಲ ಅಂದ್ರ ನಾ ಎಲ್ಕಾಂತ ನಿಮ್ ಕಣ್ಣಿಗೆ? ನಾ ಕುಂತ್ರೆಷ್ಟು, ಎದ್ರೆಷ್ಟು, ಬಿದ್ರೆಷ್ಟು, ನಾ ಕಾಣೋದಿಲ್ಲ ನಿಮ್ ಕಣ್ಣಿಗೆ. ಕಣ್ಣಿಗೆ ಕಾಣೋದೇ ಇಲ್ಲ ನಿಮಗಂತೇಳಿ ಮಾತಾಡ್ಸ್ಲಿಕ್ಕೂ ಬೇತಿ, ಮಾತಾಡ್ಸಿರ ಹಿಂಗ್ ಬೇತಿ. ಏನ್ ಮಾಡ್ಬೇಕಂತ ನಾನು? ಈ ಗಂಡ್ಮಕ್ಳು ಏನ್ ಮಾಡಿರು ತಪ್ಪು ನೋಡಿ ನಿಮ್ ಕಣ್ಣಾಗ. ಹಾ, ಮಾತಾಡ್ಸಿರು ತಪ್ಪು, ಮಾತಾಡ್ಸ್ಲಿಕ್ಕೂ ತಪ್ಪು, ಕೇಳಿರು ತಪ್ಪು, ಕೇಳಿಲ್ಲ ಅಂದ್ರು ತಪ್ಪು. ಒಟ್ಟು ಗಂಡ್ಮಕ್ಳದಟ್ಟ ತಪ್ಪು ಕಾಂತತ್ ನಿಮಗ. ನನಗೆ ಅನ್ನಿಸ್ತತಿ, ನಾವು ಮಾಡೋ ದೊಡ್ಡ ತಪ್ಪಂದ್ರ ಮದ್ವಿ ಆಕ್ಯವಲ್ಲ, ಅದ ದೊಡ್ಡ ತಪ್ಪು ಅನ್ನಿಸ್ತತಿ. ಹಾ, ಅವಾಗಿಂದ ಚಲೋ ಆಗ್ಬಿಡ್ತತಿ ನೋಡಿ ನಮ್ ತಪ್ಪು.
ಅಂದ್ರ ನೀವೇನನ್ನಕತ್ತೀರಿ ಈಗ? ನಿಮ್ ಜೀವನದಾಗ ಮಾಡಿದ ದೊಡ್ಡ ತಪ್ಪಂದ್ರ ನನ್ನ ಮದ್ವೆ ಆಗಿದ್ದ, ಹೌದಿಲ್ಲ? ಹಂಗ ಅಂದ್ರಿಲ್ಲ ನೀವೀಗ? ಹೌದೌದು, ನನ್ನ ಮದ್ವೆ ಆಗಿದ್ದ ನಿಮ್ ದೊಡ್ಡ ತಪ್ಪು. ಪಾಪ, ನಿಮಗ ನೀಲು ಅಂತ ಚಲೋ ಹುಡುಗಿ ಸಿಕ್ತಿದ್ಲ, ನಾ ಬಂದು ಜೋಡಾದ್ನಿ ಮತ್ತೆ ನಡಕ ನನ್ನ ಒಳಗೆ ಗಂಟು ಕಟ್ಕೊಂಡ್ರಿ ನೀವು. ನಾ ಗಂಟ ಆಗ್ಲಿಲ್ಲ ಅಂದ್ರ ಆಕಿನ್ ಗಂಟು ಹಾಕೋತಿದ್ರಿ. ಅಂದ್ರೆ ನನ್ನ ಮದ್ವೆ ಆಗಿದ್ದು ತಪ್ಪನ್ನಕತ್ತೀರಿ ನೀವೀಗ. ನೀಲು ಅಂತ ಚಲೋ ಹುಡುಗಿ ಆಗಿದ್ರೆ ಅಂದ್ರೆ ಮಸ್ತ್ ಇರ್ತಿದ್ರಿ ನೀವು ಜೀವನದಾಗ. ಬಾರಿ ಚಲೋ, ಬಾರಿ ಚಲೋ ಇರ್ತಿತ್ತು ನಿಮ್ ಜೀವನ, ಮೈಸೂರು ಮಹಾರಾಜರಿದ್ದಂಗೆ ಇರ್ತಿದ್ರಿ ನೀವು. ನನ್ನ ಕಟ್ಕೊಂಡು ದೊಡ್ಡ ತಪ್ಪು ಮಾಡಿರ್ ನೀವು, ಅದನ್ನ ಹೇಳಕತ್ತಿರಲ್ಲ ನೀವೀಗ.
ಏ, ನಾ ಇಲ್ಲಂದನೆ ಹಂಗ? ನಾ ಆಕಿ ಹೆಸರು ತೆಗದ್ರ ತೆಗ್ದನ.
ಹಾ, ನನಗೆ ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ಹಂಗೆಲ್ಲ ಅಂದನಂತ. ಸುತ್ತಿ ಬಳಸಿ ಸುತ್ತಿ ಬಳಸಿ ಅದನ್ನ ಅಂದಿರ್ ನೀವು. ನನಗೇನು ಅಷ್ಟು ತಿಳಿದಿಲ್ಲನ? ಅಷ್ಟು ದಡ್ಡಿ ಮಾಡಿರನ ನನ್ನ? ಇದನ್ನ ಇದನ್ನ ಹೇಳಕತ್ತೀರಿ ನೀವು. ನಾನು ಆಕಿ ಬಂದು ಹೋದಾಗಿಂದ ನೋಡಾಕತ್ತನಿ ನೋಡಾಕತ್ತನಿ ನಿಮ್ಮನ್ನ. ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಅದನ್ನ ಅಂತೀರಿ. ಬರೇ ನನಗೆ ಅನ್ನುದ ನನಗೆ ಅನ್ನುದ, ನನಗೇನು ಗೊತ್ತಾಗುದಿಲ್ಲ? ಆಕಿ ಮುಂದೆ ಅಂದಿರ್ ಮತ್ತೆ ನಾನು ಹೆಂಡತಿ ಚಂದಿಲ್ಲ, ನೀನ ಚಂದದಿ ಅಂತ, ಮತ್ತೆ ಹಿಂದೆ ಅನ್ನೋದೇನ? ಅದನ್ನ ಹೇಳಕತ್ತೀರಿ ನೀವು. ಆಕಿ ಚಂದದಾಳು, ನಾ ಚಂದಿಲ್ಲ, ಅದಕ್ಕೆ ಮಾತಾಡಕತ್ತೀರಿ ನೀವು. ಪಾಪ ನನ್ ಕಟ್ಕೋಬಾರ್ದು ಕಟ್ಕೊಂಡು ಭಾಳ ಕಷ್ಟ ಅನ್ಭವಿಸಕತ್ತೀರಿ ನೀವು. ಹೇಳಕಲ್ಲ ಅದನ್ನ ಕಷ್ಟ ನೀವು ಅನ್ಭವಿಸುದು.
ಹೊಗ್ಗು ಮರಯ್ಯ, ನಾ ಯಾವಾಗ ಅಂದನೆ ಹಂಗ? ಅಂದ್ರ ಅಂದನೆ ನಾನು? ಏನಂದ್ರು ತಂದ್ ಅದಕ್ಕ ಲಿಂಕ್ ಮಾಡ್ತೀಯಲ್ಲ.
ಲಿಂಕ್ ನಾ ಮಾಡಕತ್ತಿಲ್ಲ, ನೀವು ನೀವು ಮಾಡಕತ್ತೀರಿ. ಆಕಿ ಬಂದು ಹೋದಾಗಿಂದ ಬರೀ ಇದಾತ್ ನಿಮ್ದು, ನನಗ ಅನ್ನುದ ನನಗ ಅನ್ನುದ, ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಬರ್ತೀರಿ, ಅಲ್ಲೇ ಬರ್ತೀರಿ ಅಲ್ಲೇ ಬರ್ತೀರಿ. ಗೊತ್ತಾಕತ್ ನನಗೂ, ಗೊತ್ತಾಗುದಿಲ್ಲ ಅಂತ ಮಾಡಿರಿ. ನಾವ್ ಒಂದ್ ಏನಾರ ಹೇಳಿರ್ ಸಾಕು, ಆದೈತಿ ಇದೈತಿ, ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅಂತೇಳಿ 108 ಕೆಲಸ ಹೇಳೋಕಿರಿ. ಅವತ್ತ ಆಕೆ ಹೇಳಿದ್ಬಿಟ್ಲೆ ಹೆಂಗ್ ಹಿಂದಿಂದ ಓಡೋದ್ರಿ? ಹಂಗ ಒಂದಿನಾರ ಬಂದಿರೇ ನೀವು ನನ್ ಕೂಡ? ನಾ ಏನಾಗ್ಬೇಕು ನಿಮಗ? ಬ್ಯಾಡ ಅಂದ್ರು ಗಂಟು ಬಿದ್ದಾಕ್ ನಾನು. ಆಕೆ ಅದ್ರ ಬೇಕಾದಕಿ, ಅದಕ್ಕೆ ಆಕಿ ಹಿಂದಿಂದ ಓಡೋದ್ರಿ. ನನ್ ಕುಡಿಯಕ್ ಬರ್ತೀರಿ ನೀವು?
ಹುಗ್ಗು ಮರಯ್ಯನ ಮಾತಾಡ್ಸಿದ ತಪ್ಪಾತ್ ನಡಿ. ಮಾತಾಡ್ಸಲೇ ಸುಮ್ಮನೆ ಹೋಗ್ಬೇಕಿತ್ತು ನಾನು. ನಾ ಬಂದು ನೀನ್ ಮಾತಾಡ್ಸಿನಲ್ಲ, ಅದ ದೊಡ್ಡ ತಪ್ಪು ನಂದು.
ಹೌದ್ ಹೌದು, ನನ್ ಮಾತಾಡ್ಸೋದು ನಿಮ್ ತಪ್ಪಲ್ಲ. ಬಿಟ್ ಬಿಡ್ರಿ ಹಂಗಾರ ಮಾತು. ಮತ್ ನನ್ ಮಾತ್ ಕಟ್ಕೊಂಡು ನಿಮಗ್ ಏನ್ ಆಗ್ಬೇಕಾಗೈತಿ? ನನ್ ಯಾಕೆ ಮಾತಾಡ್ತೀರಿ? ನಾ ಏನ್ ನಿಮಗ? ಬಿಟ್ ಬಿಡ್ರಿ ಮಾತು. ನಾ ಏನ್ ನಿಮಗ್ ನನ್ ಮಾತಾಡ್ಸಾಕ? ನನ್ನ ಮಾತಿಗೆ ಎಲ್ಲಿ ಬೆಲೆ ಐತಿಲ್ಲೇ? ಬೆಲೆ ಇದ್ರಲ್ಲ ನನ್ನ ಮಾತು ನಿಮಗ್ ಕೇಳ್ಸಾಕ. ಬೆಲೆನೂ ಇಲ್ಲ ಏನೂ ಇಲ್ಲ. ನನ್ನ ಮಾತು ಕಟ್ಕೊಂಡು ಏನ್ ಆಗ್ಬೇಕಾಗೈತಿ ನಿಮಗ? ಬಿಟ್ ಬಿಡ್ರಿ ಹಂಗಾರ ಮಾತು. ಬಿಡ್ತೀರಲ್ಲ ಇನ್ ಮೇಲಿತ್ರ ಮಾತಾಡ್ಸ್ಬೇಡ್ರಿ. ಆಕಿ ನೀಲು ಮಾತಂದ್ರ ಬಾಳ್ ಬೆಲೆ ಐತಿ. ಆಕಿ ಒಂದ ಮಾತು ಹೇಳಂಗಿಲ್ಲ, ಮಾಡೇ ಬಿಡುದನ್ನ. ಹಿಂದಿಂದ ಹೋಗೇ ಬಿಡುದು. ಆಕಿ ಮಾತಂದ್ರ ನಾ ವೇದವಾಕ್ಯ. ನನ್ನ ಮಾತು ತಗೊಂಡು ಏನ್ ಮಾಡಾರ ನೀವು? ನನ್ನ ಮಾತಿಗೆ ಎಲ್ಲಿ ಬೆಲೆ ಐತಿಲ್ಲೇ? ನಾ ಮಾತಾಡಿರಟ್ಟು ಬಿಟ್ರೆಟು ನಿಮಗೇನು? ನೀವು ಮಾತಾಡ್ಸ್ಬೇಡ್ರಿ ನನ್ನ. ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ಏನ್ ಮಾತಾಡಿರ ಏನೈತಿ, ಏನ್ ಹೇಳಿರ ಏನೈತಿ, ಯಾ ಮಾತು ತಗೊಂಡು ಏನ್ ಮಾಡೋದೈತಿ? ಮಾತು ಎದಕ್ ಬೇಕಾ ಮಾತು?
ಏ ಈಗ ಏನ್ ಮಾಡ್ಲಿ ಹೇಳಿ ನಾನು? ಮಾತಾಡ್ಲೋ ಬ್ಯಾಡೋ, ಸುಮ್ಮನೆ ನಿಂದಿರ್ಲೋ, ಹೋಗ್ಲೋ, ಕುಂದಿರ್ಲೋ, ಹೇಳೋ, ಏನ್ ಮಾಡ್ಲಿ ಹೇಳ್ಬಿಡು.
ಐ, ನಾನ್ ಕೇಳಿರ ನಾ ಏನ್ ಹೇಳಿ? ಏನ್ ಇಷ್ಟು ದಿನ ನಾ ಹೇಳ್ದಂಗ ಕೇಳ್ತಿದ್ರೇನ ನೀವು? ನಾ ಕುಂದ್ರಂದ್ರ ಕುಂದ್ರಾಕ, ಹೇಳಂದ್ರ ಹೇಳಾಕ, ನನ್ನ ಮಾತೇನ್ ಕೇಳ್ತಿದ್ರೇನ ನೀವು? ಏನ್ ಇಷ್ಟು ದಿನ ನಾನು ಕೇಳೇ ಎಲ್ಲ ಮಾಡ್ತಿದ್ರ ನನ್ನ ರಂಗ? ಏನ್ ಮಾಡ್ಲಿ ಹೇಳು ಅಂತಾರೆ. ನಾ ಏನ್ ಹೇಳಿ ನಿಮಗ? ನಿಮ್ ಇಷ್ಟ ಅದು, ನೀವೇನಾರ ಮಾಡ್ಕೊರಿ. ಅಂದ್ರೆ ನಿಮ್ಮ ಮಾತಿನ ಅರ್ಥ ನೋಡಿದ ಮಂದಿ ನಾಲ್ಕು ಮಂದಿ ನೋಡಿದಾರೆ, ಅಯ್ಯೋ ಪಾರಕ್ಕ ಹೆಂಗ್ ಇಟ್ಕೊಂಡಾಳ ನೋಡ್ ಗೌಡ್ರಂದ, ಕುಂದ್ರಂದ್ರ ಕುಂದಿರ್ತಾರೋ, ಹೇಳಂದ್ರ ಹೇಳ್ತಾರೋ, ಅಕ್ಕಿ ಮಾತಿನಂಗ ನಡ್ಕೋತಾರ ಗೌಡ್ರು ಅಂತ ಅನ್ಕೋಬೇಕಲ್ಲ. ಏನ್ ಕಷ್ಟ ಕೊಡ್ತಾಳೆ ಇವ ಗಂಡಗ್ ಹೆಂಡತಿ, ಇಂತ ಹೆಂಡ್ತಿ ಇರಬಾರ್ದು ಬಿಡು. ಏನೇ ಇವ ಪಾಪ ಗೌಡ್ರ ಗತಿ ಬಿಡು. ಏನ್ ಆಕಿ ಹೇಳ್ದಂಗ ನಡಿದ, ಆಕಿ ಕುಣಿದಂಗ ಕುಣಿದ, ಹೆಂಗ ಮಾಡ್ತಾಳ ನೋಡ್ ಪಾರಕ್ ಅಂತ ಅನ್ಕೋಬೇಕಲ್ಲ ಮಂದಿ. ಅದಕ್ಕೆ ಹಿಂಗ್ ಮಾಡಕತ್ತೀರನ ನೀವು?
ಏ ಎದಕ್ ಹಿಂಗ್ ಮಾತಾಡಕತ್ತೀಯ? ಏನಾಗೈತ್ ನಿನಗ? ನಾ ಒಂದ್ ಅಂದ್ರ ನೀ ಒಂದ್ ಅಂತಿ, ಏನಾರ ಅಂದ್ರ ಏನಾರ ಅಂತಿ. ಏನ್ ಮಾಡ್ಬೇಕು ನಾನು? ಏನಾಗೈತ್ ನಿನಗ?
ಅಂದ್ರ ಏನಾಗೈತಂದ್ರ ನಿಮ್ಮ ಮಾತಿನ ಅರ್ಥ ಅಂದ್ರ ನನಗೆ ಹುಚ್ಚಿಡ್ದತನ, ತಲಿ ಕೆಟ್ಟತನ ನನಗ? ಈಕಿ ಹುಚ್ಚಿಡ್ದತಿ, ತಲಿ ಕೆಟ್ಟತಿ, ಅದಕ್ಕ ಹಿಂಗ್ ಮಾತಾಡಕತ್ತಾಳಿಕಿ ಅಂತ ಅನ್ಕೊಂಡ್ರೇನ ನೀವು? ಅದ್ರಾಗೇನ ಆಶ್ಚರ್ಯ ಇಲ್ಲ ಬಿಡು ಅನ್ಕೊಂಡ್ರಾಗ. ಅನ್ಕೊಂಡ್ರು ಅನ್ಕೋತೀರ ನೀವು, ಅದ್ರಾಗೇನ ಆಶ್ಚರ್ಯ ಐತಿ ಹೌದಿಲ್ಲ? ಮತ್ತ ನನಗೆ ಹುಚ್ಚ ಹಿಡ್ದತಿ, ತಲಿನ ಕೆಟ್ಟತಿ, ಅದಕ್ಕ ಹಿಂಗ್ ಮಾತಾಡಕತ್ತೇನೆ ನಾನು. ನೀವು ಬಾ ಶಾನ್ಯಾರ, ಬಾಳ್ ಜಾನ್ರ ನೀವು, ಬುದ್ಧಿವಂತ್ರು ನೀವು, ಬಾಳ್ ಚಂದ ಅನ್ನಾರ ನೀವು, ಶಾನ್ಯಾರ್ ನೀವು, ನಿಮ್ ತಲಿ ಬಾಳ್ ಚಲೋ ಐತಿ, ಚುರುಕ್ ಐತಿ. ಮತ್ತ ನಿಮ್ಮಂತರ್ಗೆ ಇಂಥ ದಡ್ಡ ಹೆಂಡತಿ ಏನ್ ಮಾಡೋದು ತಗೊಂಡ?
ಏ ಒಂದ್ ಮಾತಾಡ್ರಿ ಇನ್ನೊಂದ್ ಮಾತಾಡ್ತೀಯಲ್ಲ, ಏನ್ ಮಾಡ್ಲಾ ಈಗ? ಏನ್ ಮಾಡ್ಲ ಅನ್ನೋದು ಹೇಳರ ಹೇಳಿ ನೀನ. ಅಲ್ಲ ಏನ್ ಮಾತಾಡ್ಬೇಕು ನೀನ್ ಕೂಡ? ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ, ಹೆಂಗ್ ಅನ್ಬೇಕೀಗ? ಏನ್ ಅನ್ಬೇಕು ಹೇಳ. ನೀ ಹೇಳಿದ್ದ ಮಾತಾಡ್ತಾನಿ, ನೀ ಹೇಳ್ಕೊಟ್ಟಿದ್ದ ಮಾತಾಡ್ತಾನಿ, ಏನ್ ಮಾತಾಡ್ಬೇಕು ಅನ್ನೋದು ನೀನ ಹೇಳ್ಬಿಡು.
ಅಯ್ಯ, ನೀ ಹೇಳ್ಕೊಟ್ಟಿದ್ದ ಮಾತಾಡ್ತಾನ ಅನ್ನಕ ಯಾಕ ನಿಮಗ್ ಬುದ್ಧಿಲ್ಲನ? ನಿಮಗ ಅನ್ಸಿದ್ ನೀವು ಮಾತಾಡ್ರಿ, ನಾ ಏನ್ ಹೇಳಿ ನೀವೇನ್ ಮಾತಾಡ್ಬೇಕು ಅನ್ನೋದು? ಹಂಗಂದ್ರ ಹಿಂಗಂತಿ, ಹಿಂಗಂದ್ರ ಹಂಗಂತಿ ಅಂತಿರಲ್ಲ, ಮತ್ತೆ ಹೆಂಗ್ ಅನ್ಬೇಕು ನಿಮಗ? ನನಗ ಅನ್ಸಿದ್ ನಾ ಹೇಳ್ತಾನಿ ಅಂದ್ರ ನೀಲು ನೀವ್ ಹೇಳ್ದಂಗ ಅಂತಿದ್ಲನ, ನೀವ್ ಹೇಳ್ದಂಗ ಕೇಳ್ತಿದ್ಲನ, ಅದಕ್ ನನಗೆ ಹಿಂಗ ಅನ್ನಕತ್ತೀರನ ನೀವು?
ಏ ಎದಕ್ ನೀಲು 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 ಅಂತೇಳಿ ಹೆಸರು ತಗೊಳಕತ್ತೀಯ? ಬಿಟ್ಟು ಬಿಡೋದನ್ನ, ಮುಗಿದ್ ಹೋಗಿದ್ ಕತಿ ಅದು. ಈಗ ಎದಕ್ ಮಾತಾಡ್ತೀಯ ಅದನ್ನ?
ಬಿಟ್ಟೋಗಿದ್ ಕತಿ ಕರೆ, ಆದ್ರ ನೀವು ಬಿಟ್ಟಿಲ್ಲಲ್ಲ. ಅದಕ್ ನಾ ಮಾತಾಡಕತ್ತೇನಿ. ನೀವು ಬಿಟ್ಟಿದ್ರೆ ನಾನು ಬಿಡ್ತಿದ್ನಿ, ನೀವ ಬಿಟ್ಟಿಲ್ಲ ಅದನ್ನ.
ನಾ ಯಾವಾಗ ಹೇಳಿನ ಬಿಟ್ಟಿಲ್ಲಂತ? ನಾನು ಬಿಟ್ಟನದನ್ನ.
ಯಾರಿಗ್ ಗೊತ್ತ ಏನ್ ಮಾಡಿರ, ಬಿಟ್ಟಿರ ಹಿಡ್ಕೊಂಡ್ ಕುಂತೀರ, ಯಾರಿಗ್ ಗೊತ್ತು? ಬಿಟ್ರು ಬಿಟ್ಟಿದ್ದೀರಿ, ಹಿಡ್ಕೊಂಡ್ ಹಿಡ್ಕೊಂಡ್ ಕುಂತಿದ್ದೀರಿ. ನನಗೇನ್ ಗೊತ್ತು, ನನಗೆ ಎದಕ್ ಬೇಕು?
ಅಲ್ಲ, ಎಲ್ಲ ನೀನ ಮಾತಾಡ್ತಿಯಲ್ಲ, ನಾ ಬಿಟ್ಟೆನಂದ್ರೂ ಕೇಳುವಲ್ಲಿ, ಆ ಬಿಟ್ಟಿಲ್ಲಂದ್ರೂ ಕೇಳುದಿಲ್ಲ. ನಾ ಏನ್ ಮಾತಾಡ್ಲಿ ನಿನ್ ಕೂಡ? ನಿನ್ ಕೂಡ ಮಾತಾಡ್ಲೇ ಬ್ಯಾಡ, ಅದನ್ನಾರ ಹೇಳ್ಬಿಡು ಅತ್ತಾಗ.
ಐ, ನಾ ಹೆಂಗ್ ಹೇಳಿ ಮಾತಾಡ್ರಿ ಬಿಡ್ರಿ ಅಂತೇಳಿ? ನಿಮಗ್ ಹೆಂಗ್ ಬೇಕು ಹಂಗ್ ಮಾಡ್ರಿ. ನಿಮ್ ಹೆಂತಿದೆ ನಾನು ಮಾತಾಡ್ಸ್ಬೇಕನ್ಸಿರ ಮಾತಾಡ್ಸ್ರಿ, ಮಾತಾಡ್ಬೇಡ ಅಂದ್ರ ಸುಮ್ನೆ ಇರ್ರಿ. ನಾ ಏನ್ ಹೇಳಿ? ಅಲ್ಲ, ನಿಮ್ ಕೂಡ ಮಾತಾಡು ಬೀಡು ಅಂತೇಳಿ ಹೇಳಕ್ ನಾ ಯಾರು? ಹೆಂಗ್ ಹೇಳಿ ನಾನು? ಅಂದ್ರ ನಾ ಮಾತಾಡ್ಸ್ರಿ ನನ್ನ ಅಷ್ಟ ಮಾತಾಡ್ತೀರನ? ನಾ ಸುಮ್ನೆ ಇದ್ರ ಸುಮ್ನೆ ಇದ್ ಬಿಡ್ತೀರನ? ಅದ ಬೇಕಾಗತ್ತನ ನಿಮಗೂ ಸುಮ್ನೆ ಇರುದನ? ಈಕೆ ಕೂಡಿ ಎದಕ್ಕರ ಮಾತಾಡ್ತಾನ ಅಂತ ಹೇಳಿ ಬಿಟ್ಟಿ ಬ್ಯಾಸರ್ಲೆ ಮಾತಾಡ್ತೀರ ನನ್ನ. ಈಗ ಸುಮ್ನೆ ಇರ ಅಂದ್ಬಿಟ್ರೆ ನೀನ ಹೇಳಿಲ್ಲ ಅಂತೇಳಿ ಸುಮ್ನೆ ಇದ್ ಬಿಡಾರ. ಅದ ಬೇಕಾಗೈತ್ ನಿಮಗೂ. ನಾ ಮಾತಾಡಿರ ಇದಕ್ಕತ್ತನ ನಿಮಗ್ ಕೇಳಕ್ ಆಗುದಿಲ್ಲನ? ಕರ್ಕಶ ಶಬ್ದನ ನಂದ? ನಾ ಮಾತಾಡಿರ ಗುಂಗಿ ಹುಳ ಸೌಂಡ್ ಮಾಡ್ದಂಗ ಆಕತಿ. ಅದ ನೀಲು ಮಾತಾಡ್ರ ಹಾಡಾಡ್ದಂಗ ಆಕತಿ. ಆಕಿ ಹಂಗ ಮಾತಾಡ್ನಿ ಮಾತಾಡ್ನಿ ಅನ್ನಕತ್ತಿದ್ರಿ ಮೊನ್ನೆ, ಈಗ ನನಗ ಮಾತಾಡ್ಸ್ಲ ಬ್ಯಾಡ ಅಂತ ಕೇಳಾಕತ್ತೀರಿ. ನಾ ಮಾತಾಡ್ಸಿರ ಮಾತಾಡ್ತೀರಿ, ನಾ ಮಾತಾಡ್ಸ್ಬೇಡ ಅಂದ್ರ ಬಿಟ್ ಬಿಡ್ತೀರನ? ಅದಕ್ಕೆ ಕಾಯಕತ್ತೀರಿ ಕಾಂತತಿ. ಯಾವಾಗ ಈಕಿ ಕೂಡ ಮಾತಾಡೋದ್ ಬಿಟ್ಟೇನೆ, ಆರಾಮ್ ನೆಮ್ಮದಿ ಇದ್ದಾನೆ ಅಂತೇಳಿ ಕಾಯಕತ್ತೀರಿ. ಈಗ ಒಂದ್ ನೆಪ ಬೇಕಾಗೈತಿ ನಿಮಗ್ ನನ್ ಮಾತಾಡ್ಸೋದ್ ಬಿಡುದ, ಹೌದಿಲ್ಲ?
ಎಲ್ಲ ನೀನ ಹೇಳ್ತೀಯಲ್ಲ, ನಾ ಏನ್ ಹೇಳಿ? ಅಲ್ಲ, ಒಂದ್ ಮಾತು ಸುಮ್ನ ಕುಂತಿಯಲ್ಲ ಅಂತ ಕೇಳಿದ್ದ ತಪ್ಪನ ನಂದ?
ನನಗೇನ್ರಿ ಗೊತ್ತಾದ? ಅಷ್ಟು ದೊಡ್ಡಕ್ಕೆಲ್ಲ ನಿಮ್ ತಪ್ಪು ಸರಿ ಹೇಳುವಟ್ಟು ನಿಮಗ್ ಗೊತ್ತಾಗಬೇಕದ ಏನ್ ತಪ್ಪು ಏನ್ ಸರಿ ಅನ್ನೋದು. ಈಗ ನಾ ತಪ್ಪನ್ಯಂದ್ರ ಅನ್ಯಂದ್ರ ಅದನ್ನ ಹಿಡ್ಕೊಂಡ್ ನಿಂದ್ರುದ, ತಪ್ಪಂದಿನಿ ತಪ್ಪಂದಿನಿ ಅಂತೇಳಿ. ನಾ ಹೆಂಗ್ ಹೇಳದನ್ನ? ಅಲ್ಲ, ನಾ ಏನು ಅನ್ನುಲೇನ? ಏನ ಆಗೈತಿ ನಿನಗೆ? ಹುಚ್ಚಿಡ್ದತ್ ನಿನ್ನ ತಲೆ ಕೆಟ್ಟತ್ ನಿನಗ ಅಂತೀರಿ. ಇನ್ನು ತಪ್ಪು ಸರಿ ಹೇಳಿನಂದ್ರ ಮುಗ್ದ ಹೊಕ್ಕತ್ ನನ್ ಕತ್ತಿ. ಮನ್ಯಾಗ ಇಟ್ಕೊಂಡಿರ್ಯಾ ನೀವು?
ಏನ ಏನು ಅಂದಿಲ್ಲ ನೀ ಇಟ್ಟೋತನ? ಏನು ಅನ್ನುಲೆ ಅನ್ಯನ ನಿನಗ? ಹೌದೌದು, ನಾನಾ ಮಾತಾಡಿ ಇಟ್ಟೋತನ ಎಲ್ಲ ನಿನಗ. ಪಾಪ, ನೀ ಏನು ಅಂದೇ ಇಲ್ಲ, ಸುಮ್ನ ಕುಂತ್ ಬಿಟ್ಟಿನಿ ಬಾಯಿ ಮುಚ್ಕೊಂಡು. ಹಾ, ತುಟದ ತುಟಿ ತೆರದಿಲ್ಲ ನೀ ಹಂಗ. ಹಾ, ಮುಚ್ಚಿದ ಬಾಯಿ ಹಂಗ ಐತ್ ನಿಂದ. ನಾನ ಮಾತಾಡಿ ಇಟ್ಟೋತನ.
ನೋಡ್ರಿ, ನಾ ಏನಾರ ಹೇಳಿದ್ಗುಟ್ಲೆ ಹಿಂಗ ಅಂತೀರಿ ನೀವು. ಮತ್ತೇನ್ ಹೇಳುದು? ಏನ್ ಹೇಳಿ ಏನ್ ಮಾಡುದು? ಏನ್ ತಗೊಂಡ್ ಏನ್ ಮಾಡುದು? ಏನು ಅನ್ನುಲೇನ ಹಿಂಗ ಅನ್ನಕತ್ತೀರಿ ನೀವು. ಒಂದ್ ಮಾತ್ ನಾ ಏನು ಅನ್ನೋದೇ ಇಲ್ಲ. ಏನಾರ ಅಂದ್ರ ಸಾಕು ಹಿಂಗ್ ಮಾತಾಡ್ತೀರಿ. ಏನ್ ಮಾತಾಡ್ಬೇಕು ನಾನು?
ನಂದ ತಪ್ಪು, ಎಲ್ಲ ನಂದ ತಪ್ಪು. ಬಂದು ಊಟಕ್ಕಂತೇಳಿ ಬಂದು ನೀನ್ ಮಾತಾಡ್ಸಿನಲ್ಲ, ನಂದ ತಪ್ಪು. ಆತ್ ಬಿಡು, ಏನು ಮಾತಾಡ್ಕೋಬೇಡ. ನಾನು ಏನು ಮಾತಾಡೋದಿಲ್ಲ, ಹೊಕ್ಕಿ ನಾನು. ಊಟನು ಬೇಡ, ಏನು ಬೇಡ ನನಗ, ಹೊಕ್ಕೆ ನಾನು.
ಏರಿ ಬರ್ರಿ, ಎಲ್ಲ ನೀವು ಮಾತಾಡೋದ್ರ ನನ್ ಮಾತಾಡಕ್ ಬಿಡ್ರಿ. ನಾನು ಹೇಳ್ತಾನೆ ಕೇಳ್ರಿ ಒಂದಿಟ. ಎಲ್ಲಾನು ಮಾತಾಡೋ ಮಟ್ಟ ಮಾತಾಡಿ ಮನಿ ಬಿಟ್ಟು ಹೋದ್ರ ನಾವ್ ಯಾರ ಮುಂದೆ ಹೇಳ್ಬೇಕು? ನೀವೇನ ಹೊಕ್ಕಿರಿ ಚಾದ ಅಂಗಡಿ ಕಡೆ, ನಾವೆಲ್ಲ ಹೋಗ್ಬೇಕು? ಬರ್ರಿ ಒಂದಿಟ, ನಾ ಹೇಳೋಕ್ ಕೇಳ್ಬರ್ರಿ. ತಾವು ಒಬ್ರ ಮಾತಾಡಿ ಹಿಂಗ್ ಹೋಗ್ಬಿಟ್ರೆ ನಾವ್ ಯಾರ ಮುಂದೆ ಹೇಳ್ಬೇಕು? ಈಕಿನ ಜಲ್ಜನ ಹೇಳ್ಬೇಕು ನನಗ, ಆಕೆ ನೋಡ್ಯಾಳಂತ ನಿನ್ ಗಂಡ ನನ್ ಗಂಡನ ಕುಡಿಸಿ ಕರ್ಕೊಂಬಂದು ಮನಿ ಮಠ ಬಿಟ್ಟಿದ್ದನ್ನ. ಅದಕ್ಕೆ ಕೇಳಾಕತ್ತನ್ನೇ ಇಲ್ಲಿ. ಹೊಳದಕಿ ಎಟ್ ಹೇಳಿನಿ ನನ್ನ ಹೆಸರು ಹೇಳ್ಬೇಡ ಅಂತ ಹೇಳಿ, ಹೇಳೇ ಬಿಟ್ ನೋಡು. ಐ, ನಾ ನೋಡೇನಿ, ಅದಕ್ಕೆ ಹೇಳಕತ್ತನ್ ಬಿಡು. ನೋಡೇನಿ ನಾನು ಕಲ್ಲವನ್ ಗಂಡನ ಅವ್ರನ್ನ ಭೀಮನ್ನಾರ್ನ ಕರ್ಕೊಂಬಂದು ಮನಿ ಮಠ ಬಿಟ್ಟಿದ್ದು, ಅದಕ್ಕೆ ಹೇಳಿನ್ಯಾ ಮತ್ತ. ಅಲ್ಲ, ಮನಿ ಮಠ ಕರ್ಕೊಂಬಂದ್ ಬಿಟ್ಟಿದ್ದು ನೋಡಿ ನೀನು, ಕುಡಿಸಿದ್ದು ನೀ ನೋಡಿಯೇನ? ಏನ್ ಅವ್ರ ಹೇಳಿದ ನಾನ ಕುಡಿಸಿ ಕರ್ಕೊಂಬಂದನವ ಅಂತ ಹೇಳಿ? ಅರ್ಧಮರ್ಧ ತಿಳ್ಕೊಂಡು ಮಂದಿ ಮುಂದ್ ಚಾಡ ಹೇಳಿ ಹಿಂಗ ಜಗಳ ಹಚ್ಚಕೋಬೇಡ ನೀವು. ನಿಮ್ಮಂತರ ನೋಡು, ಒಬ್ರಿಗೊಬ್ರು ಜಗಳ ಹಚ್ಚಿಡುದು.
ಅಲ್ಲ ಜಲ್ಜವ, ನೀ ನೋಡಿ ಏನ ಕುಡಿಸಿದ್ದನ್ನ? ಅಲ್ಲ, ಎಲ್ಲರ ಕುಡ್ದು ಬಿದ್ದಿರ್ಬೇಕ, ಅವ್ರು ಕರ್ಕೊಂಬಂದ ಮನಿಗೆ ಹಚ್ಚಿರ್ಬೇಕು, ಹಿಂಗೂ ಆಗಿರ್ಬೋದಲ್ಲ. ಹಂಗ ಯಾಕೆ ಯೋಚನೆ ಮಾಡುದಿಲ್ಲ ನೀನು? ಅಲ್ಲ, ಅವ್ರು ಕರ್ಕೊಂಬಂದ್ ಮನಿಗೆ ಹಚ್ಚಾರ ಅಂದ್ಗುಟ್ಲೇನ್ ಅವ್ರ ಕುಡಿಸ್ಯಾರಂತ ಹೆಂಗಂತಿ ನೀನು?
ಅಯ್ಯ ಏನೈತನವ, ನೀವೇನ್ ತಲಾಗೊಬ್ಬೊಬ್ರು ಮಾತಾಡಕತ್ರಲ್ಲ, ನಾನ್ ನೋಡಿದ್ದನ್ನ ಹೇಳಿನಿ, ನನಗೇನ್ ಗೊತ್ತು? ಅದೇನ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿರ ಎದ್ ಬಂದ್ ಎದಿಗೊದ್ದಿದ್ರಂತ. ಇದ್ದಿದ್ದು ಇದ್ದಂಗೆ ಹೇಳೇನ್ ಬಿಡ್ ನಾನು. ಅಟ್ಯಾಕ್ ಇದನ್ ಮಾಡ್ತೀರಿ ನನಗಂದ್ರ ನಾ ಏನ್ ಮಾಡ್ಲಿ? ನಿಮ್ಮಿಬ್ಬರು ಜಗಳದಾಗ ನಡಕ್ ನನ್ ತರಕ್ ಹೋಗ್ಬೇಡ್ರಿ ನೀವು. ಅದೇನ ಅಂತಾರಲ್ಲ ಹಂಗಾತ್ ಬಾಳೆ ಇದು. ನಾಗವ್ವ ಪಾಪ ಬಾಳೆ ಸಂಕಟ ಮಾಡ್ಕೊಕತ್ತಿದ್ಲ, ನನ್ ಗಂಡಗೆ ಯಾರ ಕುಡ್ಸ್ಯಾರು ಕುಡ್ಸ್ಯಾರು ಅಂತೇಳಿ. ನಾನ್ ನೋಡಿದ್ದನ್ನ ಹೇಳಿನಿ, ನನಗೇನ್ ಗೊತ್ತಾ? ಅಯ್ಯ ನನಗೇನ್ ಗೊತ್ತನ್ನಕ ಗೊತ್ತಿಲ್ಲಿಕ್ಕ ತನ್ನಗೆ ಇರ್ಬೇಕ. ಹಿಂಗ ಅರ್ಧಂಬರ್ಧ ತಿಳ್ಕೊಂಡು ಚುಚ್ಚಬಾರ್ದು ಇನ್ನೊಬ್ಬರಿಗೆ. ಪೂರ್ತಿ ಏನು ಗೊತ್ತಿರೋದಿಲ್ಲ ಬಿಡುದಿಲ್ಲ, ಅರ್ಧಂಬರ್ಧ ತಿಳ್ಕೊಂಡು ಹಿಂಗ್ ಚಾಡ ಹಚ್ಚಿ ಆ ಜಗಳ ಹಚ್ಚಿ ನಿಂತು ಬಿಡ್ತೀರ ನೋಡು ಓನ್ಯಾಗ ಮಜಾ ನೋಡ್ಕೊಂತ. ಅಯ್ಯಯ್ಯ ಬಾರಿ ಆತ್ ಬಿಡ ನಿಮ್ದು, ಮಜಾ ನೋಡ್ತೇವೆ ಜಗಳ ಹಚ್ಚಿ. ಅಯ್ಯ ನಮಗೆ ಎದಕ್ ಬೇಕೇ ಇವ ಮಂದಿ ಸುದ್ದಿ? ನಾನು ಮಂದಿ ಸುದ್ದಿಗೆ ಅದು ಹೋಗುದಿಲ್ಲ. ನೀವೇನ ಬಾಯ್ ಮಾಡಕತ್ತಿದ್ರಿ, ಅದಕ್ಕೆ ಕೇಳಾಕಂತ ಬನ್ನಿ ನಾನು. ಹೌದೇವ, ಮಂದಿ ಸುದ್ದಿಗೆ ಹೋಗುದಿಲ್ಲ ನೀನು, ಬಾಳ್ ಒಳ್ಳೆಕ್ ನೀನು ಊರು ಸಬರಿ ಮಾಡ್ಕೊಂತ ಅಡ್ಡಾಡ್ತಿ, ಮತ್ ಮಂದಿ ಸುದ್ದಿಗೆ ಹೋಗುದಿಲ್ಲ ಅಂತ.
ಏನಾತ ಹಿಂಗ್ಯಾಕ್ ಬಾಯ್ ಮಾಡ್ಕೊಂತೀನಿ ನಿಂತೀರ್ ಬಾಕಲಾಗ?
ಬರ್ರಿ ಚಲೋ ಹೇಳಕ ಬಂದ್ರಿ, ನಿಮ್ಗ ಕಾಯಕತ್ತಿದ್ವಿ, ಬರ್ರಿ ಚಲೋ ಆತ.
ಯಾಕ ಏನಾತ?
ಏನಾತಂದ್ರ ನೀವು ಮಾಡೋದಿರ್ತತಲ್ಲ ಒಂದೊಂದನ ಎರಡೆರಡ ನೀವು ಮಾಡೋ ಕೆಲಸ. ನಿಮ್ ಸಂಬಂಧ ನೋಡಿ ಹತ್ತಿದ್ದೆಲ್ಲ ಜಗಳ. ಏರಿ ಕರೆ ಹೇಳ್ರಿ, ನಾಗವನ್ ಗಂಡಗ ನೀವನ ಕುಡಿಸಿದ್ದ? ಆ ಕುಡಿಸಿ ಮನಿ ಮಠ ಕರ್ಕೊಂಬಂದ್ ಬಿಟ್ಟಿದ್ದ ನೀವನ?
ಯಾರಿಗೆ? ಭೀಮಣ್ಣಗನ?
ಹ್ಮ್, ಅವ್ರಿಗೆ ಕೇಳಾಕತ್ತಿದ್ದ.
ಹೋಗೋ ಮರಯ್ಯ, ನಾ ಯಾಕೆ ಕುಡ್ಸಕ್ ಹೋಗ್ಲಿ? ಅಲ್ಲ ಅಂತ ಕೆಲಸ ನಾ ಎದಕ್ ಮಾಡಕ್ ಹೋಗ್ಲಿ? ನನಗೆ ಯಾಕೆ ಬೇಕು ಕುಡ್ಸೋದು ಮಾಡೋದು?
ಮತ್ ನೋಡ್ರಿ ಇಲ್ಲಿ ಮನಿಗ್ ಬಂದ್ ಜಗಳ ಮಾಡಕತ್ತಾಳ ನಾಗವ್ವ, ನನ್ ಗಂಡ ಕುಡ್ಸಿದ್ದ ನಿನ್ ಗಂಡನ ಅಂತೇಳಿ. ಇಪ್ಪತ್ತನ ನೋಡ್ಬೇಕಿತ್ತಂಗ ಬಾಯಿಗೆ ಬಂದಂಗ ಬೇಯಕತ್ತಾರ. ನಿಮಗೆ ಯಾಕೆ ಬೇಕ್ರಿ ಅಂತ ಉಸಬರಿಗೆ ಎದಕ್ ಹೋಗ್ತೀರಿ ನೀವು?
ಇವಾಗ ಏನ್ ಮಾತಾಡಕತ್ತೀನಿ ನೀನು? ನನಗೆ ಎದಕ್ ಬೇಕಾಗೈತಿ ಅಂತ ಉಸಾಬರಿ? ನನಗೆ ಎದಕ್ ಬೇಕಾಗೈತಿ? ನಾ ಎದಕ್ ಕುಡ್ಸಕ್ ಹೋಗ್ಲಿ ಅವ್ರಿಗೆ? ಅವ ಕುಡ್ದು ನಡ್ಕೊಂಡ್ ಬರಾಕತ್ತಿದ್ದಲ್ಲಿ ಹಾ ನಿಂದ್ರಾಕಾಗಲ್ದಂಗ ಜೋಲಿ ಹೊಡ್ಯಾಕತ್ತಿದ್ದ. ಇನ್ ಎಲ್ಲರ ಬೀಳ್ತಾನಂತೇಳಿ ನಾನು ಕರ್ಕೊಂಡು ಹೋಗಿ ಮನಿ ಮಠ ಬಿಟ್ಟು ಬಂದ ಅವಂಗ. ಒಂದಳತಿ ಜೋಲಿ ಹೊಡ್ಯಾಕತ್ತಿದ್ದ, ನಿಂದ್ರಾಕ್ ಬರ್ವಲ್ದವಂಗ, ಹೆಜ್ಜೆ ಕಿತ್ತಿಡಾಕ್ ಬರ್ವಲ್ದವಂಗ. ಇನ್ ಮನಿ ಮಠ ಹೋಗ್ಬಿಟ್ಲೆ ಎಲ್ಲರ ಬಿದ್ದು ಏನಾರ ಪೆಟ್ಗಿಟ್ ಹಚ್ಕೋತಾನಂತೇಳಿ ನಾನು ಕರ್ಕೊಂಡು ಹೋಗಿ ಮನಿ ಮಠ ಬಿಟ್ಟು ಬಂದ ಅವನ್ಗ. ನಾ ಮಾತ್ರ ಕುಡ್ಸಿಲ್ ಬಿಡು.
ಮತ್ ನೋಡ್ರಿ ಇಲ್ಲಿ ನೀವ ಕುಡಿಸಿ ಕರ್ಕೊಂಡ್ ಹೋಗಿ ಬಿಟ್ಟು ಬಂದಿರ ಅಂತೇಳಿ ಹೇಳಕತ್ತಾರ ಇವ್ರು.
ಇಲ್ರಿಪ್ಪ ನಾಗವ್ಕರ, ನಾ ಯಾಕೆ ಕುಡ್ಸಾಕ್ ಹೋಗ್ಲ್ರಿ? ಅಲ್ರಿ ನನಗೆ ಅಷ್ಟು ಬುದ್ಧಿ ಇಲ್ಲನ್ರಿ? ಹಾ ಚಲೋ ಇದ್ದದ್ ಗಂಡ್ಮಗನ್ ಕರ್ಕೊಂಡು ಹೋಗಿ ಕುಡ್ಸುವಷ್ಟು ಅಷ್ಟು ಕೆಟ್ಟಾವಿಲ್ ಬಿಡ್ರಿ ನಾನು. ನನಗೆ ಎದಕ್ ಬೇಕಾಗೈತ್ರಿ ಮಂದಿ ಕುಡ್ಸುದು ಮಾಡುದು? ಅಂತ ಉಸಾಬರಿಗೆ ಹೋಗುದಿಲ್ರಿ ನಾನು.
ಮತ್ ನನ್ ಗಂಡ ಕುಡಿತಿದ್ದಿಲ್ರಿ, ಮೊದ್ಲು ಕುಡಿತಿದ್ರಿ, ಈಗ ಬಿಟ್ಟಾನ್ರಿ ಅವ್ನು ಕುಡಿದದು ಎಲ್ಲ. ಸುಮ್ನೆ ಹೊಲಕ್ಕೆ ಹೋಗುದು, ಮನಿಗ್ ಬರುದು, ಮನ್ಯಾಗ ಚಾ ಕುಡಿದು, ಚಾದ ಅಂಗಡಿಯಾಗದು ಚಾದು ಕುಡಿತಾನ್ ಬಿಡ್ರಿ. ಆದ್ರ ಕುಡಿದ್ ಬಿಟ್ಟಾನ್ರಿ ಈಗ ಅವ, ಸೆರೆ ಕುಡಿದನ. ಇವತ್ ಕುಡ್ದ್ ಬಂದಾನ್ರಿ ಅವ.
ಅಲ್ರಿ ನಾಗವ್ಕರ, ನಾನು ಕುಡಿತಿದ್ನಿ. ಹಾ ಒಂದ್ ಕಾಲ್ದಾಗ ನಾನು ಅವ ಇಬ್ರು ಕೂಡೇ ಕುಡಿತಿದ್ದು ಬಿಡ್ರಿ, ದೋಸ್ತ್ರಿ ನಾವ. ಆದ್ರೆ ಈಗ ಬಿಟ್ಟೇನ್ರಿ ನಾನು. ನಾನು ಬಿಟ್ಟೇನ್ರಿ, ಅವ ಬಿಟ್ಟಿದ್ದಂಗೆ ಗೊತ್ತೈತ್ರಿ. ಮತ್ತೆ ಯಾಕೆ ನಾ ಅವ್ನು ಕರ್ಕೊಂಡು ಹೋಗಿ ಕುಡ್ಸಾಕ್ ಹೋಗ್ಲ್ರಿ? ಹೌದಿಲ್ರಿ, ಎದಕ್ ಬೇಕ್ರಿ ನನಗೆ ಅಂತ ಕೆಲಸ ಮಾಡುದು?
ಮತ್ ನೀವ ನಮ್ಮ ಮನಿ ಮಠ ಕರ್ಕೊಂಡ್ ಬಂದ್ರಂತ್ರಿ, ಅದಕ್ಕ ನೀವ ಕುಡ್ಸಾರಂತ ಹೇಳಿ ಬನ್ನಿರಿ ನಾ ಜಗಳಕ್ಕ.
ಅಲ್ರಿ ನಾ ಕರ್ಕೊಂಡ್ ಬಂದಿದ್ ಕರೆ ಐತ್ ಬಿಡ್ರಿ ಮನಿ ಮಟನು. ಮನಿ ಒಳಗ್ ಬಂದು ನಿಮಗೆ ಹೇಳೇ ಹೋಗ್ಬೇಕಂತ ಮಾಡಿದ್ನಿರಿ ನಾನು. ಅವ ಭೀಮನನ ಬ್ಯಾಡ್ ಹೋಗ್, ನಾ ಹೊಕ್ಕೇನ್, ಬ್ಯಾಡ್ ಹೋಗ್ ಹೊಕ್ಕೇನ್ ಅನ್ನಕತ್ತ. ಮತ್ತಿನ್ ಜಗಳ ಮಾಡ್ಕೊಂತ ನಿಂದಿರ್ತಾರಂತೇಳಿ ನಾ ಸುಮ್ಮನೆ ಬನ್ನಿರಿ. ಹಾ ಕರ್ಕೊಂಬಂದಿದ್ ನಾನ ರೀ. ಹಂಗಂತೇಳಿ ನಾ ಕುಡ್ಸಿಲ್ ಬಿಡ್ರಿ ಅವಂಗ. ಅಲ್ರಿ ಕುಡ್ದಾನ ಬೇಷಗೆ ಇನ್ನ ನಿಂದ್ರಾಕ್ ಬರ್ವಲ್ದವಂಗ ಎಲ್ಲರ ಬೀಳ್ತಾನಂತ ಹೇಳಿ ನಾ ಮನಿ ಮಠ ಕರ್ಕೊಂಬಂದೇನ್ರಿ. ನನ್ ಮೇಲೆ ಅನುಮಾನ ಪಡ್ತಿರಲ್ರಿ ನಾಗವ್ಕಾರ ನೀವು. ಅಷ್ಟಕ್ಕೂ ಅವಂಗ ಕುಡ್ಸಿದ್ದು ನಾ ಅಲ್ರಿ, ಅಲ್ಲೇ ಮೂರು ಮಂದಿ ಕೂಡ ಕುಂತಿದ್ದೀವ್ರಿ. ನಾನು ಮತ್ತು ಭೀಮಣ್ಣ ಮತ್ತು ಶಂಕರಣ್ಣ ಮೂರು ಮಂದಿ ಕೂಡ ಕುಂತಿದ್ದೀವ್ರಿ. ನಾನು ಕರ್ದ್ರಿ ಅವ್ರು, ನಾನು ಹೋಗ್ಲಿಲ್ರಿ. ನಾ ಮನಿ ಕಡೆ ಬನ್ನಿ, ಅವ್ರಿಬ್ರು ಅತ್ತಾಗ ಬಾರ್ ಕಡೆ ಹೋಗಿ ಕುಡ್ದಿದ್ದು ಅವ್ರಿಬ್ರು ರೀ. ಭೀಮಣ್ಣ ಒಲ್ಲೆ ಒಲ್ಲೆ ಅಂದ್ರಿ, ನಾ ಕುಡಿದಿಲ್ಲ ಮರಯ ಬಿಟ್ಟ ನೀನ ಒಲ್ಲೆ ಅಂತಂದ್ರಿ. ಆದ್ರೂ ಶಂಕರಣ್ಣ ಬಿಡ್ಲಿಲ್ರಿ ಅವನ್ನ, ಕರ್ಕೊಂಡು ಹೋಗಿ ಕುಡಿಸ್ತಾವ ಆವ್ರಿ.
ಏನ ನನ್ನ ಗಂಡನ?
ಏ ಇಲ್ಲ, ನನ್ ಗಂಡ ಯಾಕ್ ಕುಡಿಸ್ತಾನ? ನನ್ ಗಂಡಂಗ್ ಕುಡ್ಸುದಿಲ್ಲ.
ಜಲ್ಜವಕ್ಕರ ಅವ ರೀ ಶಂಕರಣ್ಣನ ರೀ, ಅವ್ನು ಕರ್ಕೊಂಡು ಹೋದಾವ ಭೀಮಣ್ಣನ. ಹೋಗ್ಬೇಕಂದ್ರ ನೋಡೋಗ್ರಿ, ನಿಮ್ ಗಂಡನು ಕುಡ್ದು ಬಂದಾನ್ರಿ ಮನಿಗೆ. ನಾ ಭೀಮಣ್ಣನ ಅವ್ನ ಮನಿಗೆ ಬಿಟ್ಟು ಬಂದನ, ಶಂಕರಣ್ಣನ ಕರ್ಕೊಂಡು ಹೋಗಿ ನಿಮ್ಮ ಮನಿಗೆ ಬಿಟ್ಟು ಬಂದನ್ರಿ. ಈಗರ ಅಲ್ಲಿಂದನ ಬಂದನ್ರಿ ನಾನು, ನೋಡೋಗ್ರಿ ಬೇಕಂದ್ರ.
ಹೌದನ್ರಿ? ಮಾಡ್ತೇನ್ ತಡ್ರಿ ಮನಿಗೆ ಹೋಗಿ. ಮನಿಗೆ ಕುಡ್ದ್ ಬಂದನ್ರಿ? ಐತ್ರಿ, ಈಗ ಹೋಗಿ ಮಾಡ್ತಾನ ಅವ್ನ ಮಾರಿ ಹಬ್ಬ. ಹಾ, ಹೆಂಗ ಕುಡ್ದ್ ಬಂದ್ರಿ ಅವ? ಈ ಬಿಡಾಡಿ ಮಾತ್ ಕಟ್ಕೊಂಡು ಇಲ್ಲಿ ಜಗಳಕ್ ಬಂದ್ಯಾನ. ಕುಡ್ಸಿದ್ದು ಈಕಿ ಗಂಡನ. ಮಾಡ್ತಾನ ತಡಿ, ಹೊಕ್ಕೆನಕಿ ಮನಿಗೆ ಹೊಕ್ಕೆನೀಗ.
ಇದ್ ಮೂರ್ ಮಂದಿ ಕದ್ದಾರ ಯಾರ ಅನ್ನಾರಂಗ ಅವ್ರವ್ರ ಗಂಡ ಅವ್ರವ್ರಿಗೆ ಕುಡಿಸಿ ಉಳ್ಳಾಡ್ಕೊಂಡು ಬಂದಾರಲ್ಲಿ, ಬಂದ್ ಇಲ್ಲಿ ಜಗಳ ತೆಗ್ದಾರ ನೋಡೋರಿಬ್ರು.
ಏರಿ, ನಿಮಗೆ ಯಾಕೆ ಬೇಕು ಊರನ್ನಾರ ಸುದ್ದಿ ಎಲ್ಲ? ನೀವ್ ಎದಕ್ ಹೋಗಿದ್ರಲ್ಲೇ? ಅವ್ರ ಮನಿಗೆ ಬಿಡುವಟ್ಟು ನಿಮಗೆ ಎದಕ್ ಬೇಕಾಗಿತ್ತೆ? ತನಗ ಮನಿಗೆ ಬರ್ಬೇಕಿಲ್ಲ ನೀವು? ಹೆಂಗಾರ ಹೊಕ್ಕಿದ್ರ ಅವ್ರ ಮನಿಗೆ? ಈಗ ನೋಡಿಗ ಉಪಕಾರ ಮಾಡಿ ಬಂದಿರೆ ಮನಿಗೆ ಹೋಗಿ, ಬಂದಿಲ್ಲೇ ಹುಯಿ ಅಂತ ಹೇಳಿ ಜಗಳ ತೆಗ್ಯಾಕ್ ನಿಂತಾರ ಅವ್ರು. ಬಾಯಿ ಬಂದಿದ್ದ ಮಾತಾಡಿ ಹೋದ್ರವ್ರು. ನಿಮಗೆ ಎದಕ್ ಬೇಕಾಗೈತಿ? ತನಗ ಮನಿಗೆ ಬರ್ಬೇಕಿಲ್ಲ ನೀವು? ಹಾ, ಅವ್ರ ಗಂಡುಗಳು ಎಲ್ಲಾರ ಬಿದ್ದಾಗ ಹೋಗಿ ನೋಡಿದ್ರಂದ್ರ ಗೊತ್ತಾಕಿತ್ತು ಅವ್ರಿಗೆ. ಹೋಗಿ ಮನಿ ಮಠ ಬಿಟ್ಟು ಬಂದಾರ, ನಿಮ್ ಮ್ಯಾಲ ಇದನ್ನ ಮಾಡ್ಕೊಂಡು ಬಂದಾರ ಇಲ್ಲಿ ಜಗಳಕ್ಕೆ.
ಏ ಹೋಲ್ ಬಿಡಾಗ, ಗೊತ್ತಾತಿಲ್ಲ, ಸುಮ್ಮನೆ ಹೋದ್ರಿ ಇಲ್ಲಿಗ. ಅದ್ ಹೆಂಗ್ ಬಿಡಾಕತ್ತಿ ಪಾಪ? ಕುಡುದ್ ಇಬ್ಬರಿಗೆ ಹೆಜ್ಜೆ ಮುಂದಿಡಾಕ್ ಬರ್ವಲ್ದಂಗ ಜೊತೆ ಆಡಕತ್ತಾರ, ನಿಲ್ಲಾಕ್ ಬರ್ವಲ್ದವ್ರಿಗೆ ಜೋಲಿ ಹೊಡ್ಯಾಕತ್ತಾರ. ಅಂತಾರ್ನ ಬಿಟ್ಟು ಬರ್ಲೇನ? ಹಾ, ಮತ್ತು ಮುಂಚೆನೆ ದಾಟ್ರು ಕುಡಿ ಇರ್ತಾವ ನಾವು ಗೆಳೆಯಾರ. ಆ ಒಬ್ರಿಗೊಬ್ರು ಮಕ ನೋಡಾರ, ಒಬ್ರಿಗೊಬ್ರು ಆಗ್ಬೇಕು. ಹಂಗೆಲ್ಲ ಇದನ್ನ ಮಾಡಕ್ ಹೋಗ್ಬಾರ್ದು. ಈಗ ಅವ್ರು ಕುಡಿದ ನಿಷೇಧಾಗ ಎಲ್ಲಾರ ಬಿದ್ದು ಪೆಟ್ಗಿಟ್ ಹಚ್ಕೊಂಡ್ರೆ ಏನಕತಿ? ಹೌದಿಲ್ಲೋ ಪಾಪ? ಹಂಗೆಲ್ಲ ಇದನ್ನ ಮಾಡಕ್ ಹೋಗ್ಬಾರ್ದು. ಅದಕ್ಕಂತೇಳಿ ನಾ ಮನಿ ಮಠ ಬಿಟ್ಟು ಬನ್ನಿ, ಏನಾಗಿಲ್ಲ ನಡಿ ಈಗ. ನೀವು ಹೆಣ್ಮಕ್ಳು ಹಂಗ ನೀವು ಕಡ್ಡಿ ಓದು ಗುಡ್ಡ ಮಾಡ್ತೀರಿ ನೀವು. ಒಟ್ಟು ಎಲ್ಲದಕ್ಕೂ ಹುಯಿ ಅಂತೇಳಿ ಜಗಳ ಮಾಡ್ಕೊಂತ, ಆ ಕಿದಿಕಿಗೆ ಕಿದಾಕಿಗೆ ಅನ್ಕೊಂತ, ಆ ಕೇಳಿ ಈ ಕೇಳಿ ಹಂಗಾತ್ ಹಿಂಗಾತ್ ಅಂತೇಳಿ ಜಗಳ ತಕೊಂಡ್ ನಿಂತು ಬಿಡ್ತೀರಿ ನೋಡು ಓಣ್ಯಾಗ. ಒಟ್ಟು ಯಾರು ಯಾರು ಕೂಡ ಜಗಳ ತೆಗ್ದಿರ್ತಾರ ಅನ್ನೋದು ಗೊತ್ತಾಗುಲ್ಲ. ಸುಳ್ಳೆ ಎಲ್ಲ ಖಾಲಿ ಪುಕ್ಸಟ್ಟಿ ಮಾತ್ ನೀವು. ಹಾ, ಏನ್ ಒಟ್ಟು ಬಾಯ್ ಮಾಡ್ಕೊಂತ ನಿಂತು ಬಿಡುದು ನೋಡು ಓಣ್ಯಾಗ.
ಅಲ್ರಿ, ನನಗ ಅಂತೀರಿ ನೀವು. ಅವ್ರು ಬಂದ್ ಬಾಯ್ ಮಾಡಿದ್ದು ಹೆಂಗ್ ಮಾತಾಡಿರ್ ಗೊತ್ತನ? ಅವ್ರು ಬಾಯ್ ಬಂದಂಗ್ ಮಾತಾಡಕತ್ತಾರ. ಮಂದಿ ನೋಡಿ ಹೊಟ್ಟೆ ಕಿಚ್ಚು ನಿಮಗ. ಮಂದಿ ಯಾರು ಚಂದಾಗಿ ಇರಂಗಿಲ್ಲ, ಗಂಡ ಹೆಂಡತಿ ಇಬ್ರು ಬರೀ ಮಂದಿ ಮನಿ ಕೆಡ್ಸಾಕ್ ನಿಂತೀರಿ, ಹಂಗಾತು ಹಿಂಗಾತು ಅಂತೇಳಿ ಬಾಯ್ ಬಂದಂಗ್ ಮಾತಾಡಕತ್ತಾಳ ನಾಗವ್ವ. ನಾವ್ ಯಾರ ಮನಿ ಕೆಡ್ಸಕ್ ಹೋಗೇವಿ? ಯಾರಿಗೇನಂದೆ ನಾವು? ಆ ಸುಮ್ನೆ ನಮ್ಮ ಪಾಡಿಗೆ ನಾವ್ ಇದ್ರು ಬಿಡುದಿಲ್ಲ. ಬಂದ್ ಬಂದ ಕೆದ್ರ ಕೆಂತಿ ತೆಗೆದು ಜಗಳ ತೆಗಿತಾರ. ಮತ್ ನನಗ ಅಂತೀರಿ ನೀವು. ನಾ ಸುಮ್ನೆ ಇರ್ಬೇಕನ್ನ ಅವರೆಲ್ಲ ಹಂಗ ಮಾತಾಡಿರ?
ನೀ ಸುಮ್ನಾರ ಎಲ್ಲದಿಯೋ ಮರಯ? ಹಾ, ಸುಮ್ನೆ ಎಲ್ಲದಿ ನೀನು? ಅವ್ರಕ್ಕಿಂತ 10 ಪಟ್ಟು ಮಾತಾಡಿರ್ತೀನಿ ನೀನು. ನಡಿ ನಡಿ, ಒಳಗ್ ನಡಿ, ಹಾರೆ ನೋಡ್ ನಡಿ. ಮಾತಾಡಾರ ಅಲ್ಲಿ ಮಾತಾಡ್ಕೊಂತ ಇರ್ತಾರೆ. ಎದಕ್ ಬೇಕಾಗೈತೆ ನಮಗ? ನಾವು ಮಾಡಿದ್ರಲ್ಲ, ನಾವು ಹಚ್ಕೊಳಕದನ್ನ. ನಾವ್ ಅಂತ ಕೆಲಸ ಮಾಡೋದಿಲ್ಲ. ಅವ್ರು ಮಾತಾಡಿರ್ ಮಾತಾಡ್ಕೊಂತ ಅಲ್ಲೇ ಇರ್ತಾರ. ಅವ್ರ ಮಾತು ಅವ್ರ ಬಾಯಾಗಿರ್ತಾವ. ಎದಕ್ ತಲೆ ಕೆಡಿಸ್ಕೋಬೇಕು? ನಡಿ ನೀ ಒಳಗ್ ಸುಮ್ನೆ. ಬಾ ಬಾ, ಹೊಟ್ಟೆ ಹಸ್ತತಿ, ರೊಟ್ಟಿ ಕೊಡ್ಬಾ ನನಗೆ ಮೊದ್ಲು. ಹೊಟ್ಟೆ ಜಗ್ ಹಸ್ತತಿ. ಇಲ್ಲಿ ನಿಂತ ಮತ್ತೆ ಯಾರು ಕೂಡ ಜಗಳ ತೆಗಿಬೇಕು ನೋಡಿ ಈಗ. ಬಾ ಒಳಗ್ ಸುಮ್ನೆ.
ಅಲ್ಲ ಗಿರ್ಜವ, ಇವರು ನನಗ ಒಂದು ಒಕ್ಕಾರ ನೋಡು. ಅಲ್ಲ, ನಾ ಏನ್ ಹೇಳಿ ಇವ್ರಿಗೆ? ಚಲೋದ್ ಹೇಳಿನಿ. ನಮಗೆ ಎದಕ್ ಬೇಕಾಗೈತಿ? ಸುಮ್ನೆ ಇರ್ಬೇಕಿಲ್ಲ ನೀವು? ತಂದ ಮನಿಗೆ ಹಚ್ಕೊಂಡು ಎದಕ್ ಬೇಸ್ಕೊಂಡ್ರಿ ಅಂತ ಹೇಳಿ ನನಗ ಅಂದ್ ಒಕ್ಕಾರ ನೋಡ ಇವ್ರು.
ಹೋಗಿ ಬಿಡಕಲ್ಲವ, ಅವ್ರು ಮಾಡಿದ್ದವ್ರಿಗೆ ಗೊತ್ತಾತಲ್ಲೀಗ. ಆಕಿ ಜಲ್ಜವ ಜಗಳ ಹಚ್ಚಿದ್ಲ, ಇದನ್ನೆಲ್ಲ ಹೇಳ್ಚಾಡ. ಈಗ ನೋಡು, ಆಕಿ ಗಂಡ ಕುಡ್ಸಾನ್ ಅಂತೇಳಿ ನಾಗೋ ಗೊತ್ತಾಗಿಂದ ಆಕಿ ಮನೆಗೆ ಹೋದ್ಲಕಿ ಜಗಳಕ್ಕ. ಈಗ ನೋಡು, ಇಟ್ಟೋತನ ನಾಗವ್ ನಿನಗೆ ಮಾತಾಡಿದ್ ನೋಡಿ ಜಲ್ಜವ ಖುಷಿ ಪಡಕತ್ತಿದ್ಲ, ಹಾ ಜಗಳ ಹಚ್ಚಿನಿ ಅಂತೇಳಿ. ಈಗ ಆಕಿ ಮನೆಗೆ ಹೋಗಿ ನಾಗವ ನಿನಗೆ ಅಂದಿದ್ದೆಲ್ಲ ಆಕಿಗಂತಾಳ, ಅನ್ನಿಸ್ಕೊತಾಳ. ಸುಮ್ಮನೆ ಇದ್ಬಿಡು ನೀನು. ಬಾಬಾ ಒಳಗ್ ಬಾ. ಅವ್ರದ್ದು ಇರುದ ಏನ ಹೊಸಾದನ ಇದು? ಇಷ್ಟು ಜಗಳ ಎಟ್ಟಕ್ಕವು? ನಾವು ತೆಗಿತೇವೆ ಜಗಳ, ಅವರು ತೆಗಿತಾರೆ. ಅವ್ರಿಗೆ ನಾವು ಮಾತಾಡ್ತೇವೆ, ನಮಗೆ ಅವ್ರು ಮಾತಾಡ್ತಾರ. ನೀ ಏನ ಎಟ್ ಸಿಟ್ಟಾಗಿ? ಬಾಬಾ ಒಳಗ್ ಬಾ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.